ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಜೋರು ಮಳೆ ಬರ್ತಿದೆ. ಹಾಗೆ ಏನಾದರೂ ಒಂದು ಸ್ಪೆಷಲ್ ಮಾಡಬೇಕು ಅಂತ ಇವತ್ತು ಮಾಡಿದ್ದೇನೆ. ಬನ್ನಿ ತೋರಿಸ್ತೇನೆ ಏನು ಅಂತ. ಹಲಸಿನಕಾಯಿ ಕೊಯ್ದಿಟ್ಟು 2 ದಿವಸ ಆಗಿದೆ, ಈಗ ಹಣ್ಣಾಗಿದೆ. ಈಗ ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡಬೇಕು ಫಸ್ಟಿಗೆ. ಮಾಡುವ ಬನ್ನಿ. ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಅದರಿಂದ ಬೀಜವನ್ನು ತೆಗೆದು ಸಣ್ಣಕ್ಕೆ ಕಟ್ ಮಾಡಬೇಕು. ಸಣ್ಣ ಎಷ್ಟು ಸಣ್ಣ ಆಯಿತು ಅಷ್ಟು ಒಳ್ಳೆಯದು, ಯಾಕಂದರೆ ಗ್ರೈಂಡ್ ಮಾಡುವಾಗ ಇಲ್ಲಾಂದರೆ ಪೀಸ್ ಪೀಸ್ ಉಳಿತದೆ. ಹಾಗೆ ಇಡೀ ಇಡೀ ಸಿಗುವಾಗ ಸಹ ಚಂದ ಆಗೋದಿಲ್ಲ ತಿನ್ನಲಿಕ್ಕೆ. ಈಗ ಪೀಸ್ ಮಾಡಿದನ್ನೆಲ್ಲ ಫಸ್ಟಿಗೆ ಅದನ್ನು ಮಿಕ್ಸ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಅದಕ್ಕೆ ಗ್ರೈಂಡ್ ಮಾಡುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಗ್ರೈಂಡ್ ಮಾಡುವ ಬನ್ನಿ. ಸ್ವಲ್ಪ ನೀರು ಹಾಕಬೇಕು, ಎಷ್ಟು ಬೇಕು ನೋಡಿ. ಈಗ ಗ್ರೈಂಡ್ ಆಗಿದೆ. ಅದಕ್ಕೆ 1 ಗ್ಲಾಸ್ ಅಕ್ಕಿ, ತೊಳೆದಿಟ್ಟ ಅಕ್ಕಿಯನ್ನು ಹಾಕಿ ಎಷ್ಟು ನುಣ್ಣಗೆ ಆಗ್ತದೆ ಅಷ್ಟು ನುಣ್ಣಗೆ ರುಬ್ಬಬೇಕು. ಅಂದರೆ ರುಬ್ಬಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಕಾಯಿ ಮೆಣಸು ಮತ್ತು ಸ್ವಲ್ಪ ಕರಿಬೇವು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು. ಅಂದರೆ ಸ್ವಲ್ಪ ಉಬ್ಬಿ ಬರ್ತದೆ, ಉಬ್ತದೆ ಅದು. ನೋಡಿ, ಈಗ ಅರ್ಧ ಗಂಟೆ ಆಯಿತು. ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದನ್ನು ವಾಪಸ್ ಮಿಕ್ಸ್ ಮಾಡಿ ಸ್ಪೂನಲ್ಲಿ ಒಂದೊಂದೇ ಸ್ಪೂನಿಗೆ ಹಾಕಬೇಕು. ನೋಡಿ, ಅದು ಈ ಕಲರ್ ಒಂದು ಬ್ರೌನ್ ಕಲರಿಗೆ ಬರಬೇಕು. ಆಗ ಮಗುಚಾಕಬೇಕು ವಾಪಸ್. ಆ ಎರಡು ಸೈಡ್ ಬ್ರೌನ್ ಕಲರ್ ಬಂದರೆ ಬೆಂದಿದೆ ಅಂತ ಅರ್ಥ. ಆಗ ಚೆಂದ ಒಂಥರ ತಿನ್ನಲಿಕ್ಕೆ ಒಂಥರ ಖುಷಿ ಆಗ್ತದೆ. ಒಂದು ನೋಡಿ, ಈ ಕಲರ್ ಬರಬೇಕು. ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿ, ನಾನು ಮಾಡಿದ ಇವತ್ತಿನ ಒಂದು ಸ್ವೀಟ್ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.